ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಸೌಮ್ಯ. ನಮ್ಮ ಎಲ್ಲಾ ಕಾರ್ಯಕ್ರಮಗಳ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂತ ಹೇಳಿದ್ರೆ ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ನಾನು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಈ ಸುಳ್ಳು ಬುರುಕ ಕಾಂಗ್ರೆಸ್ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳೋಕ್ಕೂ ಮೊದಲು the files ಅನ್ನೋ ನಿಷ್ಠೂರವಾದಿ ಟೀಮ್ಗೆ ಒಂದು ಬಿಗ್ thanks ಹೇಳ್ತೀನಿ. ಇಷ್ಟು ದಿಟ್ಟತನದಿಂದ RTI ವರದಿಗಳನ್ನ ತರಿಸಿ ಪಕ್ಷಾತೀತವಾಗಿ ಭ್ರಷ್ಟರನ್ನ ಎಕ್ಸ್ಪೋಸ್ ಮಾಡ್ತಾ ಇರೋ the files ಟೀಮ್ಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಸೋಮಾರಿತನದಿಂದ ನಿದ್ದೆ ಮಾಡ್ತಾ ಇರೋ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಚಾಟಿ ಬೀಸಿ ಬಡಿದು ಎದ್ದೇಳಿಸ್ತಾ ಇರೋ the file ತಂಡದ ಕಾರ್ಯಕರ್ತರಿಗೆ ನನ್ನದೊಂದು ನಮಸ್ಕಾರ. ಹೌದು ವೀಕ್ಷಕರೇ, ಈಗ the file website Congress ಸರ್ಕಾರದ ಒಂದು ಬೇಜವಾಬ್ದಾರಿತನವನ್ನ ಎಕ್ಸ್ಪೋಸ್ ಮಾಡಿದೆ. ಇವರ ನಿರ್ಲಕ್ಷ್ಯದಿಂದ ರಾಜ್ಯದ ಜನರನ್ನ ಯಾವ ರೀತಿ ಸಂಕಷ್ಟಕ್ಕೆ ತಳ್ಳಿದ್ದಾರೆ ಅನ್ನೋದನ್ನ ಎಕ್ಸ್ಪೋಸ್ ಮಾಡಿದೆ. ಮಾತ್ ಮಾತಿಗೆ ಕೇಂದ್ರ ಸರ್ಕಾರದ ಕಡೆ, ಮೋದಿಜಿ ಕಡೆ ಬೆರಳು ತೋರಿಸಿ ಬಚಾವಾಗ್ತಾ ಇದ್ದ ಕಾಂಗ್ರೆಸ್ನ ಮುಖವಾಡವನ್ನ ಬಯಲು ಮಾಡಿದೆ. ಓಕೆ, ನಿಮಗೆ ಕಾಂಗ್ರೆಸ್ನ ಈ ಲೇಟೆಸ್ಟ್ ಅವಾಂತರವನ್ನ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ. ಪ್ರವಾಹ, ಬರ, ಮಳೆ ಈ ತರಹದ ಪ್ರಕೃತಿ ವಿಕೋಪಗಳಿಂದ ಮರಣ ಹೊಂದಿದ್ರೆ ಅಥವಾ ಗಾಯಗೊಂಡ್ರೆ ಸರ್ಕಾರಗಳು ಪರಿಹಾರ ಕೊಡುತ್ತೆ ಅಂತ ನಿಮ್ಗೆಲ್ಲ ಗೊತ್ತು ಅಲ್ವಾ? ಹೌದು, ಜೋರಾಗಿ ಮಳೆ ಬಂದು ಮನೆ ಕುಸಿದು ಬೀಳೋದು ಅಥವಾ ಮರ ಮೈಮೇಲೆ ಬಿದ್ದು ಗಾಯ ಆಗೋದು, ಸಾವಾಗೋದು, ಮಳೆಯಿಂದ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಸಾವು ಸಂಭವಿಸೋದು, ಹೀಗೆ ಹಲವಾರು ರೀತಿಯಲ್ಲಿ ಪ್ರಕೃತಿ ಮನುಷ್ಯನ ಲೈಫ್ ಡ್ಯಾಮೇಜ್ ಮಾಡತ್ತೆ. ಇಂಥ ಟೈಮಲ್ಲಿ ಸರ್ಕಾರ ಆ ಕುಟುಂಬಕ್ಕೆ ಪರಿಹಾರಧನ ನೀಡುತ್ತೆ. ಇದು ನಡ್ಕೊಂಡು ಬಂದಿರೋ ಪದ್ಧತಿ. ಅಂದ ಹಾಗೆ ಈ ತರಹ ಘಟನೆ ನಡೆದಾಗಲೆಲ್ಲ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಸ್ಥಳಕ್ಕೆ ವಿಸಿಟ್ ಮಾಡಿ ಸ್ಪಾಟಲ್ಲೇ ಪರಿಹಾರ ಘೋಷಣೆ ಮಾಡೋದನ್ನ ನೀವು ನೋಡಿರ್ತೀರಿ. ಆದ್ರೆ ನಿಜವಾಗ್ಲೂ ಕೊಡ್ತಾರಾ? 2 ಲಕ್ಷ ಅಂತ ಘೋಷಣೆ ಮಾಡಿದ್ರೆ ಅದು ನಿಜವಾಗ್ಲೂ ಸಿಗುತ್ತಾ? ಸಿಕ್ಕರೂ 2 ಲಕ್ಷ ಸಿಗುತ್ತಾ? ಅದು ಸಿಗೋದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ? ಕೈಗೆ ಬರೋ ಹೊತ್ತಿಗೆ ಅದು ಎಷ್ಟು ಸಾವಿರಕ್ಕೆ ಇಳಿದಿರುತ್ತೆ? ಹೀಗೆ ಇದ್ರ ಬಗ್ಗೆ ಜನಸಾಮಾನ್ಯರಲ್ಲಿ ಒಂದು ಪ್ರಶ್ನೆ ಇದ್ದೇ ಇದೆ ಅಲ್ವಾ?
ಆದ್ರೆ ಮೋದಿಜಿ ನೇತೃತ್ವದ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ತುಂಬಾ ಪ್ರಾಮಾಣಿಕವಾಗಿ ಪರಿಹಾರ ಹಣವನ್ನ ನೀಡ್ತಾ ಇದೆ. ಎಸ್, ಕೇಂದ್ರ ಸರ್ಕಾರ ರೆಸ್ಪೆಕ್ಟಿವ್ ರಾಜ್ಯಗಳಿಗೆ ಕೊಡುತ್ತೆ. ರಾಜ್ಯ ಸರ್ಕಾರ ಆ ಹಣವನ್ನ ಕಂದಾಯ ಇಲಾಖೆ ಮೂಲಕ ಸಂತ್ರಸ್ತರಿಗೆ ಅಥವಾ ಅವರ ಕುಟುಂಬಕ್ಕೆ ನೀಡಬೇಕು. ಅದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಆದ್ರೆ ರಾಜ್ಯ ಸರ್ಕಾರ ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ಯಾ? ನೋ. RTI report ಹೇಳ್ತಾ ಇದೆ ನೋ ಅಂತ. ಸೆಂಟ್ರಲ್ ಇಂದ ಬಂದಿರೋ ಹಣವನ್ನ ಹಾಗೆ ಕಡತಗಳನ್ನ ಸೀಟಡಿಲಿ ಇಟ್ಕೊಂಡು ಕೂತು ನಿದ್ದೆ ಮಾಡ್ತಾ ಇದೆ ನಮ್ಮ ಸ್ಟೇಟ್ ಗೌರ್ಮೆಂಟ್. ಸಾರಿ, ಸೆಂಟ್ರಲ್ ಇಂದ ಬಂದಿರೋ ಹಣವನ್ನ ಸೀಟ್ ಅಡಿ ಇಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಬಹುಶಃ ಅದು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಆದ್ರೂ ಆಗಿರಬಹುದು. ಕೇಂದ್ರ ಸರ್ಕಾರ ಸಂತ್ರಸ್ತರಿಗೆ ಮತ್ತು ಕುಟುಂಬಕ್ಕೆ ಕೊಡಬೇಕಾಗಿರೋ ಹಣವನ್ನ ಸರಿಯಾದ ಸಮಯಕ್ಕೆ ರಾಜ್ಯ ಸರ್ಕಾರದ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ಸಂತ್ರಸ್ತರಿಗೆ ಹಣ ತಲುಪಿಸಿಲ್ಲ. ಆ ನಂತರ ಪ್ರಧಾನಿ ಕಚೇರಿಯಿಂದ ಪತ್ರ ಕೂಡ ಬಂದಿದೆ, ಸಂತ್ರಸ್ತರಿಗೆ ಹಣ ಕೊಟ್ಟಿದ್ದೀರಾ, ಕೊಟ್ಟಿಲ್ಲ ಅಂದ್ರೆ ಈಗ್ಲೇ ಕೊಡಿ ಅಂತ. ಕಂದಾಯ ಇಲಾಖೆ ಆ ಪತ್ರವನ್ನ ಕೂಡ ನಿರ್ಲಕ್ಷ್ಯ ಮಾಡಿ ಸೈಡಿಗಿಟ್ಟಿದೆ. ಏನ್ ಹೇಳ್ಬೇಕಿದಕ್ಕೆ? ಪಾಪ ಸಂತ್ರಸ್ತರ ಕುಟುಂಬ ಇವತ್ತು ಹಣ ಸಿಗುತ್ತೆ, ನಾಳೆ ಹಣ ಸಿಗುತ್ತೆ ಅಂತ ಕಾಯ್ತಾನೆ ಇದ್ದಾರೆ. ಪ್ರಕೃತಿ ವಿಕೋಪದಿಂದ ಸತ್ತಿರೋರ ಕುಟುಂಬಕ್ಕೆ 2 ಲಕ್ಷ, ಗಾಯಗೊಂಡಿರೋ ಸಂತ್ರಸ್ತರಿಗೆ 50,000 ಕೊಡಬೇಕು. ಅದು ನೇರವಾಗಿ ಫಲಾನುಭವಿಗಳಿಗೆ ಹೋಗ್ಬೇಕು ಅಂತ ನಿಯಮ ಇದೆ. ಈ ಬಗ್ಗೆ ಸೆಪ್ಟೆಂಬರ್ 23, 2023ಕ್ಕೆ ಪ್ರಧಾನಿ ಕಚೇರಿಯಿಂದ ರಾಜ್ಯದ ಚೀಫ್ ಸೆಕ್ರೆಟರಿಗೆ ಪತ್ರ ಬರುತ್ತೆ. ಎಂಥ ದುರಂತ ನೋಡಿ. ಈ ಪತ್ರ ಕಂದಾಯ ಇಲಾಖೆಯ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಕ್ಷನ್ನಿನ ಟೇಬಲ್ನಲ್ಲಿ 6 ತಿಂಗಳು ಬಿದ್ದಿರುತ್ತೆ, ಒಬ್ರು ಮುಟ್ಟೋದಿಲ್ಲ. ಈಗ ಅದನ್ನ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಶ್ಮಿ ವಿ ಮಹೇಶ್ ಅವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರಂತೆ. ಒಂದ್ಸಲ ಪ್ರೈಮ್ ಮಿನಿಸ್ಟರ್ ಕಚೇರಿಯಿಂದ ಬಂದಿರೋ ಪತ್ರವನ್ನ ನೀವೇ ನೋಡಿ, ಅದರ ಡೇಟ್ ಕೂಡ ನೋಡಿ. 6 ತಿಂಗಳಾದ್ರೂ ಸಂತ್ರಸ್ತರಿಗೆ ಹಣ ಸಂದಾಯ ಆಗಿಲ್ಲ. ಕಡೆ ಪಕ್ಷ ಅದನ್ನ ಕೊಡೋದಕ್ಕೆ ಪ್ರಕ್ರಿಯೆ ಕೂಡ ಶುರು ಮಾಡಿಲ್ಲ ಈ ಬೇಜವಾಬ್ದಾರಿ ಸರ್ಕಾರ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಏನ್ ಮಾಡ್ತಾ ಇದ್ದಾರೆ?
ಅಧಿಕಾರಿಗಳ ಜೊತೆ ಈ ಪತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ಮೀಟಿಂಗ್ ಕೂಡ ಮಾಡಿಲ್ಲ ಅನ್ನೋದು ಕೂಡ ಇಲ್ಲಿ ಬೆಳಕಿಗೆ ಬಂದಿದೆ. ಏನಿದ್ರ ಅರ್ಥ? ಪ್ರಧಾನಿ ಕಚೇರಿಯಿಂದ ಬಂದಿರೋ ಪತ್ರಕ್ಕೆ ಬೆಲೆನೇ ಇಲ್ವಾ? ಬೇಡ ಬಿಡಿ, ನೀವು ಅದನ್ನ ಪ್ರಧಾನಿ ಕಚೇರಿ ಅಂತ ನೋಡೋದಿಲ್ಲ. ನಿಮ್ಮ ಕಣ್ಣಿಗೆ ಅದು ನಿಮ್ಮ ಶತ್ರುವಿನ ಕಚೇರಿ ತರನೇ ಕಾಣೋದು. ಆದ್ರೆ ಕಡೇ ಪಕ್ಷ ಸಂತ್ರಸ್ತರ ಕಷ್ಟಕ್ಕೂ ಬೆಲೆ ಇಲ್ವಾ? ನಿಮಗೆ ಮತ ಕೊಟ್ಟು ಗೆಲ್ಲಿಸಿ ಬೀದಿಗೆ ಬಂದಿದಾರಲ್ವಾ, ಅವ್ರ ಬಗ್ಗೆ ಕೂಡ ಕನಿಕರನೇ ಇಲ್ವಾ? ಪ್ರಧಾನಿ ಕಚೇರಿಯಿಂದ ಪತ್ರ ಬಂದು ಬರೋಬ್ಬರಿ 6 ತಿಂಗಳ ನಂತರ ಈಗ ಅಂದ್ರೆ ಮಾರ್ಚ್ 16ಕ್ಕೆ ಕಂದಾಯ ಇಲಾಖೆ ರಿಪ್ಲೈ ಕೊಟ್ಟಿದೆಯಂತೆ. ಅದು ರಶ್ಮಿ ಮಹೇಶ್ ಅವರು ತರಾಟೆಗೆ ತಗೊಂಡ ಮೇಲೆ. ನೀವು ಗಮನ ಇಟ್ಟು ನೋಡ್ಬೇಕು. ಈಗ ಪತ್ರ ವ್ಯವಹಾರ ಶುರುವಾಗಿದೆ ಅಷ್ಟೇ. ಅಂದ್ರೆ ಸಂತ್ರಸ್ತರಿಗೆ ಹಣ ಸಿಗೋದಕ್ಕೆ ಇನ್ನೆಷ್ಟು ದಿನ ಆಗ್ಬಹುದು? ಸಿದ್ದರಾಮಯ್ಯನವರೇ, ನಿಮಗೆ ಸ್ವಲ್ಪ ಆದ್ರೂ ಆತ್ಮಸಾಕ್ಷಿ ಇದೆಯಾ? ಅಹಿಂದ ಅಹಿಂದ ಅಂತ ಬಡ್ಕೋತೀರಲ್ವಾ? ಸೋಷಲಿಸ್ಟ್ ಸಮಾಜವಾದಿ ಅಂತ ಪೋಸ್ ಕೊಡ್ತೀರಲ್ವಾ? ಇದೇನ ನೀವು ಬಡವರ ಜೀವಕ್ಕೆ ಕೊಡೋ ಗೌರವ? ನಿಮ್ಮ ಓಲೈಕೆ ಏನಿದ್ರು ಜಾತಿ ಬಲಕ್ಕೆ ಮಾತ್ರನಾ? ಸಂತ್ರಸ್ತರಲ್ಲಿ ನಿಮ್ಗೆ ಬೇಕಾಗಿರೋ ಧರ್ಮವಿದ್ರೆ, ಜಾತಿ ಇದ್ರೆ ಬೇಗ ಹಣ ಸಂದಾಯ ಆಗ್ತಾ ಇತ್ತೇನೋ ಅಲ್ವಾ? ಮಾತೆತ್ತಿದ್ರೆ ಕೇಂದ್ರದಿಂದ ಮೋದಿ ಹಣ ಸ್ಯಾಂಕ್ಷನ್ ಮಾಡ್ತಾ ಇಲ್ಲ, ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ತೋರ್ತಾ ಇದ್ದಾರೆ ಅಂತ ಬೊಬ್ಬೆ ಹೊಡಿತೀರಲ್ವಾ? ಇದ್ಕೇನ್ ಹೇಳ್ತೀರಾ? ಕೇಂದ್ರದಿಂದ 5 ಕೆಜಿ ಅಕ್ಕಿ ಕೊಡ್ತಾ ಇರೋದನ್ನ ನಾವೇ ಕೊಡ್ತಿರೋದಂತ ಸುಳ್ಳು ಹೇಳ್ತೀರಿ. ನೀವು ಕೊಡ್ಬೇಕಾಗಿರೋ ಅಕ್ಕಿಗೆ ಕತ್ತರಿ ಹಾಕ್ತೀರಿ.
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ.
ಕೇಂದ್ರ ಸರ್ಕಾರದವರು 5 ಕೆಜಿ ಕೊಡ್ತಾರೆ, ನಾವು 5 ಕೆಜಿ ಎಕ್ಸ್ಟ್ರಾ ಕೊಡೋಣ, ಒಟ್ಟು 10 ಕೆಜಿ ಕೊಡೋಣ ಅಂತ ಹೇಳೋದು. ನಾವೇ 10 ಕೆಜಿ ಕೊಡ್ತೀವಿ ಅಂತ ಹೇಳಲಿಲ್ಲ, ನಾವೇ 10 ಕೆಜಿ ಕೊಡ್ತೀವಿ ಅಂತ ಹೇಳಲಿಲ್ಲ.
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ.
ಕೇಂದ್ರ ಸರ್ಕಾರದವರು 5 ಕೆಜಿ ಕೊಡ್ತಾರೆ, ನಾವು 5 ಕೆಜಿ ಎಕ್ಸ್ಟ್ರಾ ಕೊಡೋಣ, ಒಟ್ಟು 10 ಕೆಜಿ ಕೊಡೋಣ ಅಂತ ಹೇಳೋದು. ನಾವೇ 10 ಕೆಜಿ ಕೊಡ್ತೀವಿ ಅಂತ ಹೇಳಲಿಲ್ಲ, ನಾವೇ 10 ಕೆಜಿ ಕೊಡ್ತೀವಿ ಅಂತ ಹೇಳಲಿಲ್ಲ.
GST ಹಣ ಬಂದಿಲ್ಲ ಅಂತ ಸುಳ್ಳು ಹೇಳ್ತೀರಿ. ಒಂದು ಸುಳ್ಳನ್ನ 100 ಸಲ ಹೇಳಿ ಹೇಳಿ ಸತ್ಯ ಮಾಡೋಕೆ ಟ್ರೈ ಮಾಡ್ತೀರಿ. ಆದ್ರೆ ಈಗ RTI ರಿಪೋರ್ಟ್ನಲ್ಲೇ ನಿಮ್ಮ ಬಂಡವಾಳ ಬಯಲಾಗಿದೆ. ಸಂತ್ರಸ್ತರ ಹಣ ಯಾಕೆ ಇಲ್ಲಿ ತನಕ ಕೊಟ್ಟಿಲ್ಲ? ಆ ಹಣವನ್ನ ಯಾವುದಕ್ಕೆ ಬಳಸ್ಕೊಂಡಿದ್ದೀರಿ? ಸಂತ್ರಸ್ತರ ಜೀವಕ್ಕಿಂತ ನಿಮಗೆ ಗ್ಯಾರಂಟಿನೇ ಮುಖ್ಯ ಆಗೋಯ್ತಾ? ಪರಿಹಾರದ ಹಣಕ್ಕೋಸ್ಕರ ಕಾಯ್ತಾ ಇರೋರ ಶಾಪ ನಿಮ್ಗೆ ತಟ್ಟದೆ ಇರುತ್ತಾ?
ಅವ್ರು ಸತ್ ಮೇಲೆ ಕೊಡ್ತೀರೋ ಹೇಗೆ? ಸಂತ್ರಸ್ತರು ಹಣ ಕೇಳಿದ್ರೆ ಮೋದಿಜಿ ಕೊಟ್ಟಿಲ್ಲ ಅಂತ ಸುಳ್ಳು ಹೇಳಿ ಅವರಿಗೆ ಮೋದಿಜಿ ಮೇಲೆ ದ್ವೇಷ ಹುಟ್ಟೋ ಹಾಗೆ ಮಾಡ್ತೀರಿ ಅಲ್ವಾ? ಜನರನ್ನ ಯಾವಾಗ್ಲೂ ಯಾಮರಿಸ್ತಾನೆ ಇರೋದಕ್ಕೆ ಆಗೋದಿಲ್ಲ ಸರ್. ಸತ್ಯ ಜನರನ್ನ ತಲುಪೇ ತಲುಪುತ್ತೆ. ಸಮಯ ಬಂದಾಗ ಬುದ್ಧಿ ಕಲ್ಸೇ ಕಲಿಸ್ತಾರೆ. ಆ ಟೈಮ್ ಬರ್ತಾ ಇದೆ, ಬಿ ರೆಡಿ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.